ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿಗಳ ಕಚೇರಿ ವತಿಯಿಂದ ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ ಪ್ರಯುಕ್ತ ಸಮುದಾಯದೊಂದಿಗೆ ಸೇರಿ ಡೆಂಗ್ಯೂ ಜ್ವರವನ್ನು ನಿಯಂತ್ರಿಸೋಣ ಎನ್ನುವಂಥ ಘೋಷವಾಕ್ಯದೊಂದಿಗೆ ಡೆಂಗ್ಯೂ ರೋಗ ನಿಯಂತ್ರಣ ಕುರಿತು ಜಾಗೃತಿ ಜಾಥಾ ಮತ್ತು ಮಾನವ ಸರಪಳಿ ಮಂಡ್ಯ ನಗರದ ಸಂಜಯ್ ಸರ್ಕಲ್ನಲ್ಲಿ ನಡೆಸಲಾಯಿತು. ಜಾಥಾಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಹಸಿರು ನಿಶಾನೆಯನ್ನ ತೋರಿ ಚಾಲನೆ ನೀಡಿದರು.
ಅದ್ಭುತ ಜಿ. ಏನೇ ಸಿಕ್ಕಿದ್ರೆ ಅವ್ನು ಈ ಕೇಸು ಕಾಂಪೌಂಡ್ ಯಾರು ಯಾರು ಕೇಳು ಯಾರು ಕೇಳು.
ನಂತರ ಮಾತನಾಡಿದ ಅವರು, ಆರೋಗ್ಯ ಇಲಾಖೆಯಿಂದ ಡೆಂಗ್ಯೂ ದಿನಾಚರಣೆ ಅಂಗವಾಗಿ ಜಾಥಾದ ಮೂಲಕ ಸಾರ್ವಜನಿಕರಿಗೆ ಸ್ವಚ್ಛತೆಯನ್ನ ಕಾಪಾಡುವಂತಹ ನಿಟ್ಟಿನಲ್ಲಿ ಅರಿವು ಮೂಡಿಸಲಾಗ್ತಾ ಇದೆ. ಡೆಂಗ್ಯೂ ಬಂದ ನಂತರದಲ್ಲಿ ಔಷಧಿ ಪಡೆಯುವ ಬದಲಾಗಿ ಡೆಂಗ್ಯೂ ನಿಯಂತ್ರಣಕ್ಕಾಗಿ ಮಳೆಯ ನೀರು ಒಂದು ಸ್ಥಳದಲ್ಲಿ ನಿಲ್ಲದಂತೆ ಸ್ವಚ್ಛತೆಗೆ ಹೆಚ್ಚು ಗಮನ ನೀಡಬೇಕು ಅಂತ ಸಲಹೆ ನೀಡಿದರು.
ಮೇ ಹದಿನಾರರಂದು ರಾಷ್ಟ್ರೀಯ ಡೆಂಗು ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತದೆ ಆರೋಗ್ಯ ಇಲಾಖೆಯಿಂದ. ಅದೇ ರೀತಿ ನಾವಿವತ್ತು ಮಂಡ್ಯ ಜಿಲ್ಲಾಡಳಿತದ ವತಿಯಿಂದ ಒಂದು ಜಾಥಾ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ಡೆಂಗು ನಿಯಂತ್ರಣದ ಬಗ್ಗೆ ಅವೇರ್ನೆಸ್ ಅಂದರೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ಜಾಥಾವನ್ನು ಪ್ರಾರಂಭ ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಎಲ್ಲ ಸಾರ್ವಜನಿಕರು ಕೂಡ ಈಗಾಗಲೇ ಮುಂಗಾರು ಮಳೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಮಳೆಗಾಲದಲ್ಲಿ ಅತಿ ಹೆಚ್ಚು ಡೆಂಗು ಬರುವಂಥ ಸಾಧ್ಯತೆಗಳಿರೋದು ಸೊಳ್ಳೆಗಳ ಮೂಲಕ. ನಮ್ಮ ನಮ್ಮ ಪರಿಸರ ಆಗಿರ್ಬೋದು, ನಮ್ಮ ಮನೆ ಹತ್ರ ಆಗಿರ್ಬೋದು, ಕಚೇರಿಗಳಾಗಿರ್ಬೋದು, ಯಾವುದೇ ಸಾರ್ವಜನಿಕ ಸ್ಥಳಗಳಾಗಿರ್ಬೋದು, ಆ ಸ್ಥಳಗಳಲ್ಲಿ ನೀರು ನಿಲ್ಲೋದನ್ನು ತಡಿಬೇಕು ಮತ್ತು ಆ ಮೂಲಕ ಸ್ವಚ್ಛತೆಯನ್ನು ಕಾಪಾಡಬೇಕು. ಡೆಂಗು ನಿಯಂತ್ರಣಕ್ಕೆ ಏಕೈಕ ಮಾದರಿ ಅಂತೇಳಿದರೆ ಅದು ಸ್ವಚ್ಛತೆ. ಡೆಂಗು ಬಂದಾದ ನಂತರ ನಾವು ಔಷಧಿಗಳನ್ನು ತೆಗೆದುಕೊಂಡು ನಾವು ಡೆಂಗು ನಿಯಂತ್ರಣ ಮಾಡ್ತೇವೆ ಅನ್ನೋದು ಕೂಡ ಕಷ್ಟ ಸಾಧ್ಯ ಆಗುತ್ತೆ. ಹಾಗಾಗಿ ಆ ರೋಗ ಬರುವುದಕ್ಕಿಂತ ಮುಂಚೆ, ಆ ಒಂದು ಅಪಾಯಕ್ಕೆ ತುತ್ತಾಗುವಂಥ ಮುಂಚೆ ನಾವು ನಮ್ಮ ಪರಿಸರವನ್ನು ಸರಿಯಾಗಿ ಇಟ್ಕೊಂಡ್ರೆ ಡೆಂಗು ಬರೋದಿಲ್ಲ. ಹಾಗಾಗಿ ಮಳೆಗಾಲ ಪ್ರಾರಂಭ ಆಗ್ತಾ ಇರೋದ್ರಿಂದ ಎಲ್ಲ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲರೂ ಕೂಡ ಸ್ವಚ್ಛತೆಯನ್ನು ಕಾಪಾಡಬೇಕು ಮತ್ತು ಯಾವುದೇ ಕಾರಣಕ್ಕೂ ಕೂಡ ನೀರು ಒಂದು ಸ್ಥಳದಲ್ಲಿ ನಿಲ್ಲಕ್ಕೆ ಅವಕಾಶವನ್ನು ಮಾಡಿಕೊಡಬಾರ್ದು ಅಂತ ಹೇಳುವ ಮೂಲಕ ಪ್ರತಿಯೊಬ್ಬರು ಕೂಡ ಈ ಡೆಂಗು ಯಾಕೆ ಬರುತ್ತೆ, ಯಾವ ಸೊಳ್ಳೆಯಿಂದ ಬರುತ್ತೆ ಅನ್ನುವಂಥ ರೋ ಆ ಒಂದು ಕಾರಣವನ್ನು ತಿಳಿದುಕೊಂಡು ಆ ಮೂಲಕ ನಾವು ನಿಯಂತ್ರಣ ಮಾಡೋಣ ಅಂತೇಳಿ ಎಲ್ಲರಲ್ಲೂ ವಿನಂತಿಯನ್ನು ಮಾಡ್ಕೊಳ್ತೇವೆ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಮೋಹನ್ ಮಾತನಾಡಿ, ಡೆಂಗ್ಯೂ ನಿಯಂತ್ರಣಕ್ಕಾಗಿ ಜಾಥಾದ ಮೂಲಕ ಅರಿವು ಮೂಡಿಸಲಾಗ್ತಾ ಇದೆ. ತೀವ್ರತರ ಜ್ವರ, ಕಣ್ಣುಉರಿ, ಮೈಕೈ ನೋವು ಬರುವುದು ಡೆಂಗ್ಯೂ ಜ್ವರದ ಲಕ್ಷಣವಾಗಿದೆ. ಡೆಂಗ್ಯೂಗೆ ಶಾಶ್ವತ ಔಷಧಿಗಳಿಲ್ಲ. ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಹಾಗೂ ತೊಟ್ಟಿಯಲ್ಲಿ ನೀರು ಶೇಖರಣೆಯಾಗದಂತೆ ಸ್ವಚ್ಛಗೊಳಿಸಲು ಮನವಿ ಮಾಡಿದರು.
ಇವತ್ತು ಹದಿನಾರು ಐದು ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಈ ಡೆಂಗ್ಯೂ ದಿನಾಚರಣೆಯ ಘೋಷವಾಕ್ಯ ಅಂದರೆ ಸಮುದಾಯದೊಂದಿಗೆ ಸೇರಿ ಡೆಂಗ್ಯೂ ಜ್ವರವನ್ನು ನಿಯಂತ್ರಿಸೋಣ ಅಂತ. ಈ ಡೆಂಗ್ಯೂ ಜ್ವರ ಒಂದು ಸೊಳ್ಳೆಯಿಂದ ಒಬ್ಬರಿಂದ ಒಬ್ಬರು ಹರಡುತ್ತೆ, ಒಂದು ವೈರಸ್ಸಿಂದ ಬರುತ್ತಿದ್ದು. ಇದು ರೋಗ ಲಕ್ಷಣಗಳು ಏನಪ್ಪ ಅಂತಂದರೆ ತೀವ್ರತರ ಜ್ವರ, ಕಣ್ಣು ಹಿಂಭಾಗ ನೋವು, ತೀರಾ ಮೈಕೈ ನೋವು ಬರ್ತದೆ. ಇದಕ್ಕೆ ಸ್ಪೆಸಿಫಿಕ್ ಆಗಿ ಯಾವುದೇ ರೀತಿಯ ಚಿಕಿತ್ಸೆ ಇಲ್ಲ. ಅಂದರೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತಾ ಆ ರೀತಿ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟನ್ನು ಕೊಡ್ತೀವಿ. ಈ ರೋಗ ಬರದೇ ಇರೋಂಗೆ ತಡೆದುಕೊಳ್ಳೋದೇ ಮುಖ್ಯ ಉದ್ದೇಶ. ಈ ಸೊಳ್ಳೆಗಳ ಉತ್ಪತ್ತಿ ಆಗದೆ ಇರೋಂಗೆ ನೋಡ್ಕೊಳ್ಳೋದು, ಸಾರ್ವಜನಿಕರು ಅದರಿಂದ ಸಹಕರಿಸಿ ನಮಗೆ. ಈಗ ಉದಾಹರಣೆಗೆ ಈ ಮನೆಯಲ್ಲಿ ವಾಸ್ ಇಟ್ಟಿರ್ತಾರೆ, ವಾಸಲ್ಲಿ ನೀರಿರ್ತದೆ, ಅಲ್ಲಿ ಬ್ರೀಡಿಂಗ್ ಆಗುತ್ತೆ. ಅಥವಾ ತೊಟ್ಟಿಗಳು ತೊಟ್ಟಿಗಳಲ್ಲಿ ವಾರ ತಿಂಗಳಗಟ್ಟಲೆ ತೊಳೆದಿರಲ್ಲ, ಅಲ್ಲಿ ಬ್ರೀಡಿಂಗ್ ಆಗುತ್ತೆ. ಈಗ ಅದಕ್ಕೋಸ್ಕರ ಏನು ಹೇಳ್ತೀವಿ ಅಂತಂದರೆ, ಯಾವುದೇ ಒಂದು ನೀರಿನ ಶೇಖರಣಾ ಇದನ್ನು ನೀಟಾಗಿ ಒಂದು ವಾರಕ್ಕೊಂದು ಸಲ ಚೆನ್ನಾಗಿ ತೊಳೆದು ಸ್ಕ್ರಬ್ ವಾಶ್ ಅಂತ ಹೇಳ್ತೀವಿ. ಅಂದರೆ ಚಕ್ರೆ ತಗೊಂಡು ಉಜ್ಜಿ ಅದನ್ನು ಒಣಗಿ ನೀರು ಖಾಲಿ ಮಾಡಿ ಒಣಗಿಸಿ ಆಮೇಲೆ ಒಂದು ದಿನ ಆದಮೇಲೆ ನೀರು ತುಂಬ್ಕೋಬೇಕು ಅಂತ ನಾವು ಕೇಳ್ಕೊತೀವಿ. ಅಕಸ್ಮಾತ್ ನೀರಿನ ಸಮಸ್ಯೆ ಇದ್ದು ಆ ರೀತಿ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಸೊಳ್ಳೆಗಳ ಜಾಗಕ್ಕೆ ಹೋಗದೇ ಇರೋವಂಗೆ ಮೇಲ್ಗಡೆ ಅದು ಮುಚ್ಚಳನಾದರೂ ಹಾಕ್ಕೊಂಡು ಮಾಡ್ಕೊಳ್ಳೋಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗಿ ಹೇಳ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ, ಡೆಂಗ್ಯೂ ನಿಯಂತ್ರಣ ಮಾಡೋದಕ್ಕೆ ಸಮುದಾಯದವರು ನಮಗೆ ಸಹಕಾರ ನೀಡಬೇಕು ಅಂತ ಕೇಳಿ ಅಂತ ಕೇಳ್ತಾರೆ.
ಜಾಥಾದಲ್ಲಿ ಡಾಕ್ಟರ್ ಬೆಟ್ಟಸ್ವಾಮಿ, ಡಾಕ್ಟರ್ ಆಶಾಲತಾ, ಸೋಮಶೇಖರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.